20 ವರ್ಷ ಆತ.
ಇಲ್ಲಿ ಬಿಜೆಪಿ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ.
ಇವ್ನು ಫಸ್ಟ್ ಯಾಕೆ ಹೋಗಿದಾವ ಇವ? ಹೊಡೆದ್ ಹಾಕ್ರಿ ಅವನ. ಬ್ಯಾರೆದವ್ನ ನಿಲ್ಲಿಸ್ರಿ ಒಬ್ಬ ಯಾವನ್ರ ಹೊಡೆದ್ ಹಾಕ್ರಿ ಅವನ.
ಪ್ರಜೆಗಳ ಏನ್ ಕೇಳ್ತೀರಿ ನೀವು? ನೀವು ಶಾಸಕರ ಜವಾಬ್ದಾರಿ ಇರ್ತೈತೆ. ನೀ ಬಿಜೆಪಿ ಮುಖಂಡ ಹೌದಲ್ಲ, ಬಿಜೆಪಿ MP ಹೌದಲ್ಲ ಅವ್ರ?
ಏ ಮುಂದೆ ಹೋಗ್ಲಿ.
ಮೊದಲು ಎಲ್ಲ ಹೇಳಿ ಹೋಗುವಾಗ ತರಬಿದತ್ತೆ, ಹೋಗುವಾಗ ಹೊಳ್ಳಿ ಬರುವಾಗ ಫೋನ್ ಹಚ್ಚಿ ಯಾರು ಇಲ್ಲಿ ಕೇಳಿಲ್ಲ, ಫೋನ್ ಹಚ್ಚಿ ಅಣ್ಣ.
ಹೊಡೆದ್ ಹಾಕ್ರಿ ಅವ್ನ. ಬ್ಯಾರೆದವ್ನ ಟಿಕೆಟ್ ಕೊಡ್ತೀರ? ಅವ್ನು ತಗೊಂಡ್ ಏನ್ ಮಾಡೋದು? 25 ವರ್ಷ ಆತ.
ನೋಟ ಹಾಕೊಂಡಿಲ್ಲ, ನೋಟ ಅಭಿಯಾನ ಮಾಡ್ಲಿಲ್ಲ.
ಹೊಡೆದ್ ಹಾಕ್ರಿ ಅವನ.
ಇವ್ರೆಲ್ಲ ಯಾರಾಗಿರ್ದಾರ ಇವ್ರು? ನೋಟ ಅಭಿಯಾನ ಮಾಡಿ ಹುಡುಗಾಟಿಗೆ ಕೆಲಸ ಅಲ್ಲ. ಜನ ಅಂತ ಏನ್ ಅಂತೀರಿ ನೀವು? ನಿಮ್ ಶೀಲ ಇಲ್ಲ ಕೊಟ್ಟಿಯಾರ ಇಲ್ಲಿ. ಈಗ ಬರೋ ಸಂಸದರು ಕಡೆಗಣಿಸ್ಬೇಕ. ನಮ್ಮ ಹೋಟ್ದಿಂದ್ರ VIP ಆಗಿ ಒಂದು ಗಣ್ಯಮಾನ್ಯ ಲೆವೆಲ್ ಬಂದಾರ ಇವ್ರ. ನಾಚಿಕೆ ಬರ್ಬೇಕ. ಎತ್ತರ ಜನ ಇಲ್ಲಿ ನಿಂತು ಮನವಿ ಕೊಡಕತ್ರ ಧಿಕ್ಕರಿಸ್ತಾರ ಅಂದ್ರೆ ಅರ್ಥ ಮಾಡ್ಕೋರಿ. ಇದು 80% ಅರಣ್ಯ ಪ್ರದೇಶ ತುಂಬಿದ ಇದು ತಾಲೂಕು ಐತೆ. ಇಲ್ಲಿ ಬಡ ಜನ ಅದಾರ.
ಏನು 25 ವರ್ಷ ಆಯ್ತು, 5 ಸಾರಿ ಇವ್ರು MP ಆಗಿ ನಮ್ಮ ಕ್ಷೇತ್ರದಿಂದ ಆಯ್ಕೆ ಆಗಿ ಹೋಗ್ತಾ ಇದಾರ. ಆದ್ರೆ ಇಲ್ಲಿ ಒಂದು ಮನವಿಯನ್ನ 25 ವರ್ಷ ಒಳಗೆ ಮೊದಲ ಬಾರಿಗೆ ನಮ್ಮ ಖಾನಾಪುರದಿಂದ ಒಂದು ಮನವಿ ಕೊಡಕತ್ತಾವ ಅಂತಂದ್ರು ಸದ್ಯಕ್ಕ ಒಂದು MP ಆದಂತ ಬಂದವರು ಇವ್ರು 25 ವರ್ಷ ತಮ್ಮ ಅಧಿಕಾರ ಅವಧಿಯಲ್ಲಿ ಒಂದು 25 ಬಾರಿನೂ ಕೂಡ ಬಂದಿದ್ದು ಇಲ್ಲಿ ನೆನಪು ಕೂಡ ಇಲ್ಲ. ಮತ್ತೆ ಇಲ್ಲಿ ರಸ್ತೆಗಳು ಅವರು ಈಗ ಸುತ್ತಾಡಿ ಬಂದಾರ ಕ್ಷೇತ್ರನ. ಈಗ ಇನ್ನೇನ ಕೆಲವೇ ದಿನಗಳಲ್ಲಿ MP election ಬರುವ ಮುಂಬರದ ಇದರಲ್ಲಿ ಇಲ್ಲಿ ಪೂರ್ತಿ ಈ ಕ್ಷೇತ್ರ ಅರಿವಾಗಿ ಇಲ್ಲಿ ಬಂದೈತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವರು ಜವಾಬ್ದಾರಿಯುತ ಒಂದು ಪ್ರಜೆಗಳಿಗೆ, ಒಂದು ಮತದಾರರಿಗೆ ಎಷ್ಟರ ಮಟ್ಟಿಗೆ ಒಂದು ಬೆಲೆ ಕೊಡುವಂತ ಒಂದು ರೈತರಿಗೆ ಇರ್ಬೋದು, ಮತ್ತೆ ಇನ್ನಿತರ ಸಂಘ ಸಂಸ್ಥೆದವ್ರಿಗೆ ಇರ್ಬೋದು, ಬೆಲೆನೇ ಇಲ್ಲದಂತ ಪರಿಸ್ಥಿತಿಗಳು ಇಲ್ಲ ಅಂದ್ರ ನಮ್ಮ ಕ್ಷೇತ್ರದ ಇವ್ರಿಗೆ ಓಟ್ರೆ ಎದಕ್ ಬೇಕ್ರಿ ಸ್ವಾಮಿ? ಅಷ್ಟು ನಿಮಗ ಮರ್ಯಾದೆ ಇದ್ರ, ಅಷ್ಟು ನಿಮಗ ಸ್ವಾಭಿಮಾನ ಇದ್ರ ನಿಮ್ಮ ಕ್ಷೇತ್ರದಲ್ಲೇ ಕುತ್ಕೊಂಡು ಅಲ್ಲೇ ಮಾಡ್ರಿ. ಇಲ್ಲಿ ನಮ್ಮ ಕ್ಷೇತ್ರ ಯಾಕೆ ಬೇಕಾಗೈತಿ? ಕಿತ್ತೂರು ಹಾಗೂ ಖಾನಾಪುರನ ಈ ಪರಿ ಕಡೆಗಣಿಸ್ತಾ ಇದ್ದಾರೆ, ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಇಲ್ಲಿ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ತಾಲೂಕಿನ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು, ಯಾವುದೂ ಇಲ್ಲ. ಈ ಬಾರಿ ಬರುವ ಇಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠ ಮತದಾರರ ಕಲಿಸ್ತಾರೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇವೆ.
20 ವರ್ಷ ಆತ.
ಇಲ್ಲಿ ಬಿಜೆಪಿ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ.
ಇವ್ನು ಫಸ್ಟ್ ಯಾಕೆ ಹೋಗಿದಾವ ಇವ? ಹೊಡೆದ್ ಹಾಕ್ರಿ ಅವನ. ಬ್ಯಾರೆದವ್ನ ನಿಲ್ಲಿಸ್ರಿ ಒಬ್ಬ ಯಾವನ್ರ ಹೊಡೆದ್ ಹಾಕ್ರಿ ಅವನ.
ಪ್ರಜೆಗಳ ಏನ್ ಕೇಳ್ತೀರಿ ನೀವು? ನೀವು ಶಾಸಕರ ಜವಾಬ್ದಾರಿ ಇರ್ತೈತೆ. ನೀ ಬಿಜೆಪಿ ಮುಖಂಡ ಹೌದಲ್ಲ, ಬಿಜೆಪಿ MP ಹೌದಲ್ಲ ಅವ್ರ?
ಏ ಮುಂದೆ ಹೋಗ್ಲಿ.
ಮೊದಲು ಎಲ್ಲ ಹೇಳಿ ಹೋಗುವಾಗ ತರಬಿದತ್ತೆ, ಹೋಗುವಾಗ ಹೊಳ್ಳಿ ಬರುವಾಗ ಫೋನ್ ಹಚ್ಚಿ ಯಾರು ಇಲ್ಲಿ ಕೇಳಿಲ್ಲ, ಫೋನ್ ಹಚ್ಚಿ ಅಣ್ಣ.
ಹೊಡೆದ್ ಹಾಕ್ರಿ ಅವ್ನ. ಬ್ಯಾರೆದವ್ನ ಟಿಕೆಟ್ ಕೊಡ್ತೀರ? ಅವ್ನು ತಗೊಂಡ್ ಏನ್ ಮಾಡೋದು? 25 ವರ್ಷ ಆತ.
ನೋಟ ಹಾಕೊಂಡಿಲ್ಲ, ನೋಟ ಅಭಿಯಾನ ಮಾಡ್ಲಿಲ್ಲ.
ಹೊಡೆದ್ ಹಾಕ್ರಿ ಅವನ.
ಇವ್ರೆಲ್ಲ ಯಾರಾಗಿರ್ದಾರ ಇವ್ರು? ನೋಟ ಅಭಿಯಾನ ಮಾಡಿ ಹುಡುಗಾಟಿಗೆ ಕೆಲಸ ಅಲ್ಲ. ಜನ ಅಂತ ಏನ್ ಅಂತೀರಿ ನೀವು? ನಿಮ್ ಶೀಲ ಇಲ್ಲ ಕೊಟ್ಟಿಯಾರ ಇಲ್ಲಿ. ಮಾಡ್ಕೋರಿ, ಬಡವ್ರೆಲ್ಲ ಅರ್ಥ ಮಾಡ್ಕೋರಿ.